ಎಲ್ಲರಿಗೂ ನಮಸ್ತೆ. ಸಂಕಷ್ಟಹರ ಚತುರ್ಥಿಯ ಈ ಮಾಹಿತಿ ನಿಮಗಾಗಿ. ಸಂಕಷ್ಟಹರ ಚತುರ್ಥಿಯ ಪರಿಚಯಜುಲೈ ಹದಿನಾಲ್ಕು ಸೋಮವಾರ. ಸಂಕಟ ಅಥವಾ ಸಂಕಟ ಎಂಬ ಪದದ ಅರ್ಥ ಸಮಸ್ಯೆಗಳು ಮತ್ತು ಹರ ಎಂದರೆ ತೆಗೆದುಹಾಕುವುದು ಅಥವಾ ತಗ್ಗಿಸುವುದು. ಚತುರ್ಥಿ ಎಂದರೆ ಅಮಾವಾಸ್ಯೆಯ ದಿನ ಅಥವಾ ಹುಣ್ಣಿಮೆಯ ದಿನದ ನಂತರದ ನಾಲ್ಕನೇ ದಿನ. ಆದ್ದರಿಂದ ಸಂಕಷ್ಟಹರ ಚತುರ್ಥಿಯು ಒಬ್ಬರ ಸಮಸ್ಯೆಗಳನ್ನು ನಿವಾರಿಸಲು ವಿಶೇಷವಾಗಿ ಉದ್ದೇಶಿಸಲಾದ ದಿನವಾಗಿದೆ. ಸಂಕಷ್ಟಿ ಚತುರ್ಥಿ ಎಂದು ಕರೆಯುತ್ತಾರೆ. ಇದು ಪ್ರತಿ ತಿಂಗಳು ಚಂದ್ರನ ಕ್ಷಣ ಹಂತವಾದ ಕೃಷ್ಣ ಪಕ್ಷದ ಹುಣ್ಣಿಮೆಯ ನಂತರದ ನಾಲ್ಕನೇ ಚಂದ್ರನ ದಿನದಂದು ಬರುತ್ತದೆ. ಅಡೆತಡೆಗಳನ್ನು ನಿವಾರಿಸುವ ಗಣೇಶನನ್ನು ಕಷ್ಟಗಳಿಂದ ಮುಕ್ತಿ ಪಡೆಯಲು ಪೂಜಿಸುವ ಶುಭ ದಿನ. ಪುರಾಣಗಳ ಪ್ರಕಾರ ಗಣಪತಿ ಅಥವಾ ಗಣೇಶನನ್ನು ಶಿವ ಮತ್ತು ಪಾರ್ವತಿಯ ಪುತ್ರ ಎಂದು ಪರಿಗಣಿಸಲಾಗುತ್ತದೆ. ಅವನನ್ನು ಅಡೆತಡೆಗಳನ್ನು ನಿವಾರಿಸುವವನು ಮತ್ತು ಯಶಸ್ಸಿನ ಮುನ್ಸೂಚಕ ಎಂದು ಪ್ರಶಂಸಿಸಲಾಗುತ್ತದೆ. ಆದ್ದರಿಂದ ಅವನನ್ನು ಪ್ರೀತಿಸಲಾಗುತ್ತದೆ ಮತ್ತು ಪೂಜಿಸಲಾಗುತ್ತದೆ. ಅವನಿಗೆ ಆನೆಯ ಮುಖವಿದೆ, ಆದರೆ ಮಾನವ ತಲೆಯೊಂದಿಗೆ ಆದಿಸ್ವರೂಪವೂ ಇದೆ. ಅವನನ್ನು ಶಕ್ತಿಯ ನಾಯಕ, ಸಂತೋಷದ ನರ್ತಕಿ, ಮುದ್ದಾದ ಮಗು, ಇನ್ನೂ ಅನೇಕ ಹೆಸರುಗಳಿಂದ ಆಚರಿಸಲಾಗುತ್ತದೆ. ಯಾವುದೇ ಪ್ರಯತ್ನವನ್ನು ಪ್ರಾರಂಭಿಸುವಾಗ ಅಥವಾ ಯಾವುದೇ ಸಾಹಸವನ್ನು ಕೈಗೊಳ್ಳುವಾಗ ಅವನ ಆಶೀರ್ವಾದವನ್ನು ಪಡೆಯುವುದು ಒಳ್ಳೆಯ ಪದ್ಧತಿ ಎಂದು ಪರಿಗಣಿಸಲಾಗಿದೆ. ನಾಲ್ಕನೇ ಕ್ಷಣ ಚಂದ್ರನ ದಿನವು ಆಧ್ಯಾತ್ಮಿಕ ಮಹತ್ವದ ಸಂದರ್ಭವಾಗಿದ್ದು, ಲಭ್ಯವಿರುವ ಶಕ್ತಿಗಳು ಯಾವುದೇ ಪೂಜೆಯ ಪರಿಣಾಮವನ್ನು ಗಣನೀಯವಾಗಿ ವರ್ಧಿಸುತ್ತದೆ. ಆದ್ದರಿಂದ ಅಡೆತಡೆಗಳಿಂದ ಪರಿಣಾಮಕಾರಿ ಪರಿಹಾರವನ್ನು ಪಡೆಯಲು ಗಣಪತಿಯ ಪೂಜೆಗೆ ಸಂಕಷ್ಟಹರ ಚತುರ್ಥಿಯನ್ನು ವಿಶೇಷವಾಗಿ ಆಯ್ಕೆ ಮಾಡಲಾಗುತ್ತದೆ. ಪ್ರಾಚೀನ ಗ್ರಂಥಗಳು ಸಹ ದಿನದ ಮಹತ್ವದ ಬಗ್ಗೆ ಮಾತನಾಡುತ್ತವೆ. ಇದರ ಮಹತ್ವವನ್ನು ಎತ್ತಿ ತೋರಿಸುವ ಕಥೆಗಳನ್ನು ಹೇಳುತ್ತವೆ. ಜನರು ದೇವರಿಗೆ ಪ್ರಾರ್ಥನೆ ಸಲ್ಲಿಸಲು ದೇವಾಲಯಗಳಿಗೆ ಭೇಟಿ ನೀಡಿದರೆ ಮಣ್ಣಿನಿಂದ ಮಾಡಿದ ಗಣಪತಿಯ ವಿಗ್ರಹವನ್ನು ಸಹ ಮನೆಗಳಲ್ಲಿ ಸ್ಥಾಪಿಸಿ ಪೂಜಿಸಲಾಗುತ್ತದೆ.
ಸಂಕಷ್ಟಹರ ಚತುರ್ಥಿ ಸಂಕಷ್ಟಹರ ಚತುರ್ಥಿ ಪೂಜೆಯು ಮುಖ್ಯವಾಗಿ ತೆಂಗಿನಕಾಯಿಗಳನ್ನು ಒಡೆಯುವ ಸಮಾರಂಭವನ್ನು ಒಳಗೊಂಡಿದೆ. ಇದರಲ್ಲಿ ದೊಡ್ಡ ಮತ್ತು ವಿಭಿನ್ನ ಸಂಖ್ಯೆಯ ತೆಂಗಿನಕಾಯಿಗಳನ್ನು ವಿಗ್ರಹದ ಮುಂದೆ ಅಥವಾ ಆಯ್ದ ಸ್ಥಳಗಳಲ್ಲಿ ಕಲ್ಲಿನ ಮೇಲೆ ಅಥವಾ ನೆಲದ ಮೇಲೆ ಒಡೆಯಲಾಗುತ್ತದೆ. ಇದು ಧಾರ್ಮಿಕ ಪೂಜೆಯ ಒಂದು ರೂಪವಾಗಿದೆ. ಶಿವನಿಗೆ ಮೂರು ಕಣ್ಣುಗಳು ಸೃಷ್ಟಿ, ಸಂರಕ್ಷಣೆ ಮತ್ತು ನಾಶ ಎಂಬ ಮೂರು ಮೂಲಭೂತ ಚಟುವಟಿಕೆಗಳನ್ನು ಸಂಕೇತಿಸುವಂತೆಯೇ ತೆಂಗಿನಕಾಯಿಗೂ ಮೂರು ಕಣ್ಣುಗಳಿವೆ. ಅವು ಯಾವುದೇ ಅಡಚಣೆ ಆಧಾರವನ್ನು ರೂಪಿಸುವ ಅಹಂ, ಭ್ರಮೆ ಮತ್ತು ಕರ್ಮವನ್ನು ಪ್ರತಿನಿಧಿಸುತ್ತವೆ. ಮೂರು ಕಣ್ಣುಗಳ ತೆಂಗಿನಕಾಯಿಯನ್ನು ಒಡೆಯುವ ಮೂಲಕ ನಾವು ಕರ್ಮದ ಪ್ರಭಾವಗಳನ್ನು ಅಳಿಸಿಹಾಕಬಹುದು. ಇದರಿಂದಾಗಿ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತವೆ ಮತ್ತು ನಾವು ಭೌತಿಕ ಮತ್ತು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತ್ವರಿತ ಪ್ರಗತಿಯನ್ನು ಸಾಧಿಸಬಹುದಾಗಿದೆ. ಸ್ನೇಹಿತರೆ, ಸಂಕಷ್ಟಹರ ಚತುರ್ಥಿಯ ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.